ಒಬ್ಬ ವ್ಯಕ್ತಿ ಉಳಿತಾಯ ಮಾಡಬಹುದಾದಂತಹ ಒಂದು ಅದ್ಭುತ ಅವಕಾಶವನ್ನು ಕೇಂದ್ರ ಸರ್ಕಾರ ಕೊಟ್ಟಿದೆ. ಒಂದು ಕೆ ಜಿ ತುಪ್ಪ ತಗೊಂಡ್ಬರ್ತೀರಾ ಅಂದ್ರೆ ಅದರಲ್ಲಿ ನಲವತ್ತು ರೂಪಾಯಿ ಉಳಿತಾಯ ಆಗುತ್ತೆ. ಎಷ್ಟು ಉಳಿತಾಯ ಆಗುತ್ತೆ ಅಂದ್ರೆ ಎರಡೂವರೆ ಲಕ್ಷ ಕೋಟಿ. ಬೈಕಿನ ಮೇಲೆ ನಿಮಗೆ ಹೆಚ್ಚು ಕಡಿಮೆ ಎಂಟರಿಂದ ಹತ್ತು ಸಾವಿರ ಕಡಿಮೆ ಆಗುತ್ತೆ. ಒಂದು ಲಕ್ಷದವರೆಗೂ ಹೆಚ್ಚು ಕಡಿಮೆ ಕಡಿಮೆ ಕೊಟ್ಟು ಆ ಕಾರನ್ನು ಖರೀದಿ ಮಾಡಬಹುದು. ಸದ್ಯಕ್ಕಂತೂ ಮೋದಿ ಕೊಟ್ಟಿರುವಂತ ಮಾಸ್ಟರ್ ಸ್ಟ್ರೋಕ್ ಇದು ಅಂತಾನೆ ಹೇಳ್ಬೋದು. ಇದು ಉಳಿತಾಯದ ಉತ್ಸವ ಅಂತ ನರೇಂದ್ರ ಮೋದಿ ಹೇಳಿದ್ದಾರೆ. ಅಂದ್ರೆ ದೇಶಾದ್ಯಂತ ಎರಡೇ ಸ್ಲ್ಯಾಬ್ಗೆ ಜಿ ಎಸ್ ಟಿಯನ್ನು ಇಳಿಕೆ ಮಾಡಲಾಗಿದೆ. ಕೆಲವೊಂದು ಅತ್ಯಗತ್ಯ ವಸ್ತುಗಳ ಜಿ ಎಸ್ ಟಿಯನ್ನು ಝೀರೋ ಮಾಡಿದ್ದಾರೆ. ಇಡೀ ದೇಶದ ಜನ ಖರೀದಿಗೆ ರೆಡಿಯಾಗಿದ್ದಾರೆ. ಲಕ್ಷಗಳ ಸಂಖ್ಯೆಯಲ್ಲಿ ಒಬ್ಬ ವ್ಯಕ್ತಿ ಉಳಿತಾಯ ಮಾಡಬಹುದಾದಂತಹ ಒಂದು ಅದ್ಭುತ ಅವಕಾಶವನ್ನು ಕೇಂದ್ರ ಸರ್ಕಾರ ಕೊಟ್ಟಿದೆ. ಒಂದಷ್ಟು ಉದಾಹರಣೆಗಳನ್ನು ನಿಮ್ಮ ಮುಂದೆ ಇಡ್ತೀನಿ. ಅದರ ಜೊತೆಗೆ ಇದು ಹೇಗೆ, ಇದರ ಉಪಯೋಗ ನಾವು ಹೇಗೆ ಪಡ್ಕೋಬಹುದು ಅನ್ನುವಂಥದ್ದು. ಸಿಂಪಲ್, ನೀವು ಒಂದು ಕೆ ಜಿ ತುಪ್ಪ ತಗೊಂಬರ್ತೀರಾ ಅಂದರೆ ಅದರಲ್ಲಿ ನಲವತ್ತು ರೂಪಾಯಿ ಉಳಿತಾಯ ಆಗುತ್ತೆ. ಈಗ ಆರುನೂರ ಐವತ್ತಿತ್ತು ತುಪ್ಪಕ್ಕೆ, ಆರುನೂರ ಹತ್ತು ರೂಪಾಯಿಗೆ ನಿಮಗೆ ತುಪ್ಪ ಸಿಗುತ್ತೆ. ಅಂದರೆ ನೀವು ಅಂಗಡಿಗಳಲ್ಲಿ ಕೇಳಬೇಕು, ಹಿಂದೆ ಎಷ್ಟಿತ್ತು ಈಗ ಎಷ್ಟು ತಗೋತಾ ಇದ್ದೀರಾ ಅಂತ. ಅಂದರೆ ಈಗ ಪ್ಯಾಕ್ಡ್ ಆಗಿರುವಂತಹ ಏನು ಆರುನೂರ ಐವತ್ತು ರೂಪಾಯಿ ಅಂತ ಪ್ಯಾಕ್ಡ್ ಆಗಿರುವಂಥ ತುಪ್ಪ ಇದೆಯಲ್ಲ, ಸೊ ಅದರಿಂದ ನಿಮಗೆ ಕಡಿತ ಆಗುವಂಥ ಸಾಧ್ಯತೆ ಕಡಿಮೆ. ಹೊಸ ಪ್ಯಾಕ್ ಬರುತ್ತೆ ನೋಡಿ, ಹಳೆ ಪ್ಯಾಕ್ ಹೊಸ ಪ್ಯಾಕನ್ನು ಕಂಪೇರ್ ಮಾಡಿಕೊಂಡಾಗ ನಿಮಗೆ ಗೊತ್ತಾಗುತ್ತೆ, ಓ ಕಳೆದ ತಿಂಗಳು ಬಂದಿರುವಂಥ ತುಪ್ಪದ ಪ್ಯಾಕ್ ಮೇಲೆ ಆರುನೂರ ಐವತ್ತು ರೇಟ್ ಇತ್ತು, ಈಗ ನಾನು ತಗೊಳ್ತಾ ಇದ್ದೀನಲ್ಲ ಈ ತಿಂಗಳು ಪ್ಯಾಕ್ ಆಗಿ ಬಂದಿರುವಂಥದ್ದು ಅದರ ಮೇಲೆ ಆರುನೂರ ಹತ್ತಿದೆ, ಅಂದರೆ ನಲವತ್ತು ರೂಪಾಯಿ ಉಳಿತಾಯ ಆಗಿದೆ. ಒಂದು ತುಪ್ಪ ಒಂದು ಕೆ ಜಿ ಸಹಜವಾಗಿ ಒಂದು ಒಂದು ಮಧ್ಯಮ ವರ್ಗದ ಕುಟುಂಬ ಅಥವಾ ಕೆಳ ಮಧ್ಯಮ ವರ್ಗದ ಕುಟುಂಬ ಅಂದರೆ ಒಂದು ಕೆ ಜಿ ತುಪ್ಪನ ಯೂಸ್ ಮಾಡ್ತೀವಿ ನಾವು. ಹೀಗೆ ಇದು ಒಂದರಲ್ಲಿ ಉಳಿತಾಯ ಆಗುವಂಥದ್ದು. ನೀವು ಬಳಕೆ ಮಾಡುವ ಪ್ರತಿಯೊಂದು ವಸ್ತುವಿನಲ್ಲೂ ಅಂದರೆ ಇಡೀ ದೇಶದಲ್ಲಿ ಎಷ್ಟು ಉಳಿತಾಯ ಆಗುತ್ತೆ ಅಂದರೆ ಎರಡೂವರೆ ಲಕ್ಷ ಕೋಟಿ. ಎರಡೂವರೆ ಲಕ್ಷ ಕೋಟಿ ಅಂದರೆ ನಾವು ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳೋಕ್ಕಾಗಲ್ಲ. ಕರ್ನಾಟಕದ ಹೆಚ್ಚು ಕಡಿಮೆ ಅರ್ಧಕ್ಕಿಂತ ಜಾಸ್ತಿ ಬಜೆಟ್ಟೇ ಇಡೀ ದೇಶದ ಜನರ ಉಳಿತಾಯ ಆಗುತ್ತೆ. ಈಗ ನಾಳೆ ನೀವು ಒಂದು ಬೈಕ್ ತಗೋಬೇಕು ಅಂತ ಅಂದ್ಕೊಂಡಿದ್ರೆ ಆ ಬೈಕಿನ ಮೇಲೆ ನಿಮಗೆ ಹೆಚ್ಚು ಕಡಿಮೆ ಎಂಟರಿಂದ ಹತ್ತು ಸಾವಿರ ಕಡಿಮೆ ಆಗುತ್ತೆ. ಅಂದರೆ ಯಾವುದೇ ಒಂದು ನೀವು ಸ್ಕೂಟಿ ಆಗಲಿ ಬೈಕ್ ಆಗಲಿ ತಗೋಬೇಕು ಅಂತ ಹೊರಟಿದ್ರೆ ಎಂಟರಿಂದ ಹತ್ತು ಸಾವಿರ ಕಡಿಮೆ, ಹಿಂದೆ ಇದ್ದ ಏನು ದರ ಇತ್ತಲ್ಲ, ಪ್ರೈಸ್ ಇತ್ತಲ್ಲ, ಅದಕ್ಕಿಂತ ಎಂಟರಿಂದ ಹತ್ತು ಸಾವಿರ ಕಡಿಮೆ. ಬೇರೆ ಬೇರೆ ವೇರಿಯಂಟ್ ಮೇಲೆ, ಬೇರೆ ಬೇರೆ ನಿಮಗೆ ಮಾಡೆಲ್ ಮೇಲೆ, ಬೇರೆ ಬೇರೆ ಬ್ರ್ಯಾಂಡ್ ಮೇಲೆ ಅದು ಎಂಟು ಸಾವಿರ, ಏಳು ಸಾವಿರ, ಒಂಬತ್ತು ಸಾವಿರ, ಹತ್ತು ಸಾವಿರ ಹಿಂಗೆ ಬರುತ್ತೆ. ಸ್ಕೂಟಿಗಳ ಮೇಲೆ ಹೆಚ್ಚು ಕಡಿಮೆ ಎಂಟು ಸಾವಿರ ಸಿಗ್ತಾ ಇದೆ. ಬೈಕ್ಗಳ ಮೇಲೆ ಹತ್ತು ಸಾವಿರದಷ್ಟು ರಿಯಾಯಿತಿ ಸಿಗ್ತಾ ಇದೆ. ಕಾರ್ಗಳ ವಿಚಾರಕ್ಕೆ ಹೋದರೆ ನಿಮಗೆ ಹೈ ಎಂಡ್ ಕಾರ್ಗಳು ಅದೆಲ್ಲ ನೋಡಿದರೆ ನಿಮಗೆ ಒಂದರಿಂದ ಒಂದೂವರೆ ಲಕ್ಷ ಉಳಿತಾಯ. ನೀವೇನಾದರೂ ಈ ದೀಪಾವಳಿ ಸಂದರ್ಭದಲ್ಲಿ ನಾನು ಸ್ವಲ್ಪ ಆಫರ್ ಬಿಡ್ತಾರೆ, ಸೊ ಈಗ ಕಾರ್ ತಗೋಬೇಕು ಅಂತ ಏನಾದರೂ ಒಂದಷ್ಟು ಶ್ ಒಂದಷ್ಟು ಲಕ್ಷಗಳನ್ನು ಸೇವಿಂಗ್ಸ್ ಮಾಡ್ಕೊಂಡು ಬಂದವರಿದ್ದರೆ ಆ ಸೇವಿಂಗ್ಸಲ್ಲಿ ನೀವು ಒಂದು ಲಕ್ಷದವರೆಗೂ ಹೆಚ್ಚು ಕಡಿಮೆ ಕಡಿಮೆ ಕೊಟ್ಟು ಆ ಕಾರನ್ನು ಖರೀದಿ ಮಾಡಬಹುದು. ಹಾಗಾಗಿ ಇದು ನಿಜಕ್ಕೂ ಒಂದು ಡಬಲ್ ಬೊನಾನ್ಸಾ ಅಂತ ನೆನ್ನೆ ಪ್ರಧಾನಿ ಘೋಷಣೆ ಮಾಡಿದರು. ನಾಗರಿಕ ದೇವೋಭವ ಅಂತ ಹೇಳಿದರು. ಅಂದರೆ ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ಉಪಯೋಗ ಆಗುವಂಥದ್ದು. ಇದರ ಹಿಂದೆ ಒಂದು ಹಿಡನ್ ಅಜೆಂಡಾ ಕೂಡ ಇದೆ, ಅದನ್ನು ನೀವು ಗಮನಿಸಬೇಕು. ಈಗಾಗಲೇ ಅಮೆರಿಕ ಯಾವ ರೀತಿ ಐವತ್ತು ಪರ್ಸೆಂಟ್ ಟ್ಯಾರಿಫನ್ನು ಹೇರ್ತೋ ನಮ್ಮ ದೇಶದ ಮೇಲೆ, ಅದಕ್ಕೆ ನಾವು ಹೆಂಗೆ ಉಲ್ಟಾ ಹೊಡಿಬೇಕು ಅಂತ ಹೇಳಿದರೆ ನಮ್ಮ ದೇಶದ ವಸ್ತುಗಳನ್ನೇ ಬಳಕೆ ಮಾಡಬೇಕು, ಸ್ವದೇಶಿ ವಸ್ತುಗಳಾಗಿರಬೇಕು, ಜೊತೆಗೆ ಸ್ವಾವಲಂಬಿಯಾಗಿರಬೇಕು. ನಾವು ಬಹಳಷ್ಟು ವಸ್ತುಗಳಿಗೆ ಡಿಪೆಂಡೆಂಟ್ ಆಗಿದ್ದೀವಿ. ಬಹಳ ದೊಡ್ಡ ಡೇಂಜರ್ ಅಂದರೆ ಇವತ್ತು ಡಿಪೆಂಡೆಂಟ್ ಆಗಿರುವಂಥದ್ದು, ಮತ್ತೊಬ್ಬರಿಗೆ ಅವಲಂಬನೆ ಆಗಿರೋದು. ನಾವು ಬೇರೆ ದೇಶಗಳಿಂದ ಎಷ್ಟೋ, ಚೈನಾದಿಂದ ಅಂತೂ ಚೈನಾ ಮೇಡ್ ಪ್ರಾಡಕ್ಟ್ಸ್ ತುಂಬ ಇದೆ. ಸಣ್ಣ ಸಣ್ಣ ಆಟಿಕೆಗಳಿಂದ ಹತ್ತು ರೂಪಾಯಿ ಒಂದು ಆಟಿಕೆಗಳಿಂದ ನಾವು ಕೋಟಿ ಕೋಟಿವರೆಗಿನ ಒಂದು ಒಂದಷ್ಟು ಏನು ಪ್ರಾಡಕ್ಟ್ಗಳವರೆಗೆ ಕೂಡ ಬೇರೆ ಬೇರೆ ದೇಶಗಳನ್ನು ಡಿಪೆಂಡ್ ಆಗಿದ್ದೀವಿ. ಇತ್ತೀಚೆಗೆ ನರೇಂದ್ರ ಮೋದಿಯವರು ಬಹುಶಃ ಎರಡು ಸಾವಿರದ ಹದಿನೇಳರಲ್ಲ ಹತ್ತೊಂಬತ್ತರಲ್ಲ ಸರಿಯಾಗಿ ನೆನಪಾಗ್ತಿಲ್ಲ, ತುಮಕೂರಲ್ಲೊಂದು ಏನು ಈ ಆಟಿಕೆ ವಸ್ತುಗಳ ಕ್ಲಸ್ಟರನ್ನು ಉದ್ಘಾಟನೆ ಮಾಡಿದ್ರು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ತುಂಬ ದೊಡ್ಡದಾಗಿ. ಸೊ ಇತ್ತೀಚೆಗೆ ತುಮಕೂರು ಕಡೆಗೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಸೆಕೆಂಡ್ ಬೇಕು ಅಂತ ಹೇಳ್ತಾ ಇರೋದು ಕೂಡ ಅದೇ ಉದ್ದೇಶಕ್ಕೆ ಮತ್ತಷ್ಟು ಎಕ್ಸ್ಪಾಂಡ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಬೆಂಗಳೂರು ಹತ್ತಿರದಲ್ಲೇ ತುಮಕೂರಿದೆ, ತುಮಕೂರಿಗೆ ಹೆಚ್ಚಿನ ಉತ್ತೇಜನ ಕೊಡಬೇಕು ಅಂತ. ಸೊ ಒಂದು ಏನು ಆಟಿಕೆಗಳ ಕ್ಲಸ್ಟರನ್ನು, ಏಷ್ಯಾದ ಅತ್ಯಂತ ದೊಡ್ಡ ಆಟಿಕೆಗಳ ಕ್ಲಸ್ಟರನ್ನು ಉದ್ಘಾಟನೆ ಮಾಡಿದ್ರು. ಇದು ಯಾರಿಗೆ ದೊಡ್ಡ ಹೊಡೆತ ಕೊಡುತ್ತೆ ಅಂದರೆ ಚೈನಾಗೆ. ನಾವಿವತ್ತು ಆಟಿಕೆ ವಸ್ತುಗಳನ್ನು, ಅದು ನಾವು ಈ ಮಿನುಗುವ ಏನೋ ದೀಪಗಳಿರ್ಬೋದು, ಪ್ರತಿ ಹಬ್ಬಗಳಲ್ಲಿ ಬಳಸುವಂಥ ಈ ಲೈಟಿಂಗ್ಸ್ ಇರುತ್ತಲ್ಲ, ಅದನ್ನು ಕೂಡ ಬಹುತೇಕ ಚೀನಾದಿಂದ ಆಮದಾಗುತ್ತೆ. ಸೊ ಇವನ ಪ್ಲಾಸ್ಟಿಕ್ ವಸ್ತುಗಳು ಹತ್ತಿಪ್ಪತ್ತು ರೂಪಾಯಲ್ಲಿ ಏನು ನಾವು ಪ್ರೊಡ್ಯೂಸ್ ಮಾಡ್ಬೋದಾಗಿಂದ ಅಂತಹದ್ದಕ್ಕೆ ಚೈನಾವನ್ನು ಅವಲಂಬಿಸಿದ್ದೀವಿ ಅಂದರೆ ಯೋಚನೆ ಮಾಡಿ. ಅದ್ರ ಮೇಲೆ ನೀವು ಬರ್ದಿರೋದಿರುತ್ತೆ ಮೇಡ್ ಇನ್ ಚೈನಾ ಅಥವಾ ಮೇಡ್ ಇನ್ ಏನು ಆರ್ ಪಿ ಸಿ ಅಂತಿರುತ್ತೆ, ಪೀಪಲ್ ರಿಪಬ್ಲಿಕ್ ಆಫ್ ಚೈನಾ ಅಂತಿರುತ್ತೆ. ಸೊ ನಾವು ಹತ್ತತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಸಣ್ಣ ಸಣ್ಣ ಪ್ರಾಡಕ್ಟ್ಗೂ ಕೂಡ ಯಾವುದೋ ಒಂದು ದೇಶದಿಂದ ಬಂದಂಥ ಆಮದು ಮಾಡ್ಕೊಂಡಿದ್ದನ್ನು ತಗೋತಾ ಇದ್ದೀವಿ ಅಂದರೆ ನಮ್ಮ ದೇಶದಲ್ಲಿ ಅದರ ಉತ್ಪಾದನೆ ವೆಚ್ಚ ಹೆಚ್ಚಾಗಿದೆ. ಇಲ್ಲಾಂದ್ರೆ ಆ ಪ್ರಾಡಕ್ಟ್ ಇಲ್ಲಿ ಇಪ್ಪತ್ತು ರೂಪಾಯಿಗೆ ಸಿಗುತ್ತೆ, ಚೈನಾದಿಂದ ಬಂದಿದ್ದು ಹತ್ತು ರೂಪಾಯಿ ಸಿಗುತ್ತೆ. ಸೊ ಅದಕ್ಕೆ ಅದನ್ನು ತಗೋತಾ ಇದ್ದೀವಿ. ಆ ಕಾರಣಕ್ಕೆ ನಮ್ಮಲ್ಲೇನೆ ಎಮ್ ಎಸ್ ಎಮ್ ಇಗಳಿಗೆ ಹೆಚ್ಚಿನ ಉತ್ತೇಜನ ಕೊಡಬೇಕು. ಏನು medium and small scale industries ಏನಿದೆ ಇದಕ್ಕೆ ಹೆಚ್ಚಿನ ಉತ್ತೇಜನ ಕೊಡಬೇಕು ಅನ್ನೋಂಥದ್ದು. ಆ ಮೂಲಕ ಸ್ವಾವಲಂಬಿ ಆಗಬೇಕು, ಆತ್ಮನಿರ್ಭರ್ ಭಾರತ್ ಅನ್ನುವಂಥದ್ದು ಮೋದಿಯವರ ಅಮೃತ ಕಾಲದ ಕನಸು. ಎರಡ್ ಸಾವಿರದ ನಲವತ್ತೇಳಕ್ಕೆ ನೂರು ವರ್ಷ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿ ಆದಾಗ ಈ ದೇಶ ಆತ್ಮನಿರ್ಭರ ಆಗಿರಬೇಕು, ಮತ್ತೊಬ್ಬರ ಮೇಲೆ ಡಿಪೆಂಡ್ ಆಗಿರಬಾರ್ದು ಅಂತ ಹೇಳಿದ್ರೆ ಎಲ್ಲವನ್ನ ಇಲ್ಲೇ ಉತ್ಪಾದನೆ ಮಾಡಬೇಕು. ಈಗ ಮೇಕ್ ಇನ್ ಇಂಡಿಯಾ ಮೂಲಕ ಭಾರತ ಬಹಳಷ್ಟನ್ನ ಉತ್ಪಾದನೆ ಮಾಡಿ ವಿದೇಶಗಳಿಗೆ ರಫ್ತು ಮಾಡ್ತಾ ಇದೆ.
ಮೊನ್ನೆ ನಾವು ನೋಡಿದ್ವಿ, ಮೊಟ್ಟ ಮೊದಲ ಸೆಮಿ ಕಂಡಕ್ಟರ್ ಭಾರತದಲ್ಲಿ ಉತ್ಪಾದನೆಯಾಗಿದ್ದು. ಸೊ ಆ ಸೆಮಿ ಕಂಡಕ್ಟರ್ ಉತ್ಪಾದನೆಯಿಂದ ದೊಡ್ಡ ಮಟ್ಟಿಗೆ ಅಂದ್ರೆ ಪ್ರತಿ ವರ್ಷ ಒಂದು ಲಕ್ಷ ಕೋಟಿಗಿಂತ ಹೆಚ್ಚಿನ ಸೆಮಿ ಕಂಡಕ್ಟರ್ನ ನಾವು ಆಮದು ಮಾಡ್ಕೋತಾ ಇದ್ವಿ. ಸೊ ಈಗ ಅದಕ್ಕೆ ನಿಧಾನಕ್ಕೆ ನಾವು ಡಿಪೆಂಡೆಂಟ್ ಆಗೋದು ಬಿಟ್ಟು ಇಂಡಿಪೆಂಡೆಂಟ್ ಆಗ್ತೀವಿ. ಈ ರೀತಿಯಲ್ಲಿ ಈ ಸೆಮಿ ಕಂಡಕ್ಟರ್ ಉತ್ಪಾದನೆಗೇನೆ ಭಾರತಕ್ಕೆ ಒಂದು ಒಂದಷ್ಟು ವರ್ಷಗಳು ಬೇಕಾಯಿತು. ಅದಕ್ಕೆ ನಾವು ಬೇರೆಯವ್ರನ್ನ ಡಿಪೆಂಡ್ ಆಗೇ ಇದ್ವಿ. ನಮ್ಮಲ್ಲಿ ಲೇಬರ್ ಇದೆ, ನಮ್ಮಲ್ಲಿ ಅತ್ಯಂತ ಹೆಚ್ಚು ಯುವ ಏನು ಜನಸಂಖ್ಯೆ ಇದೆ, ಸ್ಕಿಲ್ಡ್ ಲೇಬರ್ ಇಲ್ಲ ಅನ್ನುವಂಥದ್ದು. ಅಂದ್ರೆ ಯಾವುದಾದ್ರೂ ಪ್ರಾಡಕ್ಟ್ನ ತಯಾರು ಮಾಡೋದಕ್ಕೆ ಸ್ಕಿಲ್ ಬೇಕು, ಆ ಸ್ಕಿಲ್ಡ್ ಲೇಬರ್ ಇಲ್ಲ ಅನ್ನೋ ಕಾರಣಕ್ಕೆ ಭಾರತ ಈಗಲೂ ಕೂಡ ಫಾರಿನ್ ಏನು ಪ್ರಾಡಕ್ಟ್ಗಳಿಗೆ ಡಿಪೆಂಡ್ ಆಗಿತ್ತು. ಆದರೆ ಈಗ ಭಾರತದ ಆರ್ಥಿಕತೆಯ ವೇಗ ಇದೆಯಲ್ಲ, ಮೊದಲ ತ್ರೈಮಾಸಿಕದಲ್ಲೇ ಏಳು ಪಾಯಿಂಟ್ ಎಂಟನ್ನು ದಾಖಲಿಸಿದೆ. ಅಂದರೆ ಇದು ಭಾರತದಲ್ಲಿ GDP ಹೆಚ್ಚಾಗ್ತಾ ಇದೆ, ನಮ್ಮ ರಫ್ತು ಹೆಚ್ಚಾಗ್ತಾ ಇದೆ. ಇದಕ್ಕೇನೆ ಅಮೆರಿಕ ಕೂಡ ಈಗ ತಲೆ ಕೆಡಿಸ್ಕೊಳ್ಳೋದೇನಕ್ಕೆ ಅಂದ್ರೆ ಅವ್ರು ನಮಗೆ ಹೆಚ್ಚು ಮಾರಾಟ ಮಾಡ್ತಾರೆ, ನಮ್ಮಿಂದ ತಗೊಳ್ಳೋದು ಕಡಿಮೆ, ನಾವೇನಕ್ಕೆ ಅವ್ರ ಜೊತೆ ವ್ಯಾಪಾರ ಮಾಡಬೇಕು ಅಂತ ಅಮೆರಿಕ ಡೊನಾಲ್ಡ್ trump ಕೌಂಟರ್ ಮಾಡಿದ್ದು ಅದಕ್ಕೇನೆ. ಹಾಗಾಗಿ ಭಾರತ ಈಗ ಹೆಚ್ಚು ರಫ್ತು ಮಾಡ್ತಾ ಇದೆ. ರಫ್ತು ಹೆಚ್ಚು ಮಾಡಿದಷ್ಟು ನಮ್ಮ GDP ಹೆಚ್ಚಾಗುತ್ತೆ. ಅಂದ್ರೆ ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ಸ್, ನಮ್ಮಲ್ಲಿ ಉತ್ಪಾದನೆ ಆಗುವಂಥ ಪ್ರಾಡಕ್ಟ್ಗಳ ಡಿಮಾಂಡ್ ಹೆಚ್ಚಾದಷ್ಟು ಇಲ್ಲಿ ಉತ್ಪಾದನೆ ಹೆಚ್ಚಾಗುತ್ತೆ. ನಮ್ಮಲ್ಲಿ ಲೇಬರ್ ಇದ್ದಾರೆ, ನಮ್ಮ ದೇಶದಲ್ಲಿ ಅರವತ್ತ ನಾಲ್ಕು ಕೋಟಿ ಉದ್ಯೋಗಿಗಳೇ ಇದ್ದಾರೆ. ಹಾಗಿರುವಾಗ ನಮ್ಮ ದೇಶದಲ್ಲಿ ಚೈನಾಕ್ಕಿಂತ ಹೆಚ್ಚಿನ ಜನಸಂಖ್ಯೆ ಇದೆ, ಯುವಕರು ಹೆಚ್ಚಿದ್ದಾರೆ, ಕೆಲಸ ಮಾಡುವಂಥ ವರ್ಗ ಹೆಚ್ಚಿದೆ. ಹಾಗಾಗಿ ಈಗ ಇದನ್ನು ದುಡಿಸ್ಕೊಂಡು ದೇಶದ ಆರ್ಥಿಕತೆ ಮತ್ತಷ್ಟು ವೇಗವಾಗಿ ಹೋಗಬೇಕು ಅಂದ್ರೆ ಈ GST ಸ್ಲ್ಯಾಬನ್ನು ಇಳಿಕೆ ಮಾಡಿದ್ದಿದೆಯಲ್ಲ, ಇದು ಅತ್ ಕನಿಷ್ಠ ಅಂದ್ರೆ ಅಂದ್ರೆ ನಾವು ಬೇರೆ ದೇಶಕ್ಕೆ ರಫ್ತು ಮಾಡೋದಿರಲಿ, ನಮ್ಮ ದೇಶದಲ್ಲಿ ನಾವು ತಯಾರು ಮಾಡಿದಂಥ ಪ್ರಾಡಕ್ಟ್ಗಳನ್ನು ನಾವೇ ಬಳಸುವಾಗಲಿ. ಅಂದರೆ ನಾವು ರಫ್ತು ಮಾಡೋದಕ್ಕಿಂತ ನಮ್ಮ ದೇಶದಲ್ಲಿ ನೂರೈವತ್ತು ಕೋಟಿ ಜನಸಂಖ್ಯೆ ಇರೋದ್ರಿಂದ ನಾವೇ ಬಳಸ್ಕೊಳ್ಳೋದಕ್ಕಾದ್ರೂ ನಮ್ಮ ದೇಶದ ಪ್ರಾಡಕ್ಟ್ಗಳನ್ನು ಇಲ್ಲೇ ಉತ್ಪಾದನೆ ಮಾಡೋಣ ಅನ್ನುವಂಥದ್ದು. ಇದು ಈಗ ನಮ್ಗೆ ಅರ್ಥ ಆಗದೆ ಇರ್ಬೋದು, ಆದರೆ ಬರುವ ದಿನಗಳಲ್ಲಿ ನಮ್ಮ ಆರ್ಥಿಕತೆಗೆ ವೇಗ ತಂದು ಕೊಡುತ್ತಲ್ಲ, ನಮಗೆ ಹೆಚ್ಚಿನ ಉದ್ಯೋಗ ಕೊಡುತ್ತಲ್ಲ. ಸೊ ನಮ್ಮ ಒಂದು ಏನು ಈ ದೇಶದ ಆರ್ಥಿಕತೆಗೇನೆ ಆರು ಲಕ್ಷ ಕೋಟಿಯಷ್ಟು ಹೆಚ್ಚಿನ ಏನು ಹರಿವನ್ನ ತರುತ್ತೆ ಅಂತ. ಅಂದ್ರೆ ಜನರು ಎರಡೂವರೆ ಲಕ್ಷ ಕೋಟಿ ಉಳಿತಾಯ ಆಗುತ್ತೆ ಅಂದ್ರೆ, ಓ ನನಗೆ ಹತ್ತು ಲಕ್ಷದಲ್ಲಿ ಬರ್ತಿದ್ದಂಥ ಕಾರು ಒಂಬತ್ತು ಲಕ್ಷಕ್ಕೆ ಬರುತ್ತೆ ಅಂದ್ರೆ, ಸೊ ತಗೊಳ್ಳೋನು ಇಬ್ರು ತಗೊಳ್ತಾ ಇದ್ದವರು ಮೂರು ಜನ ತಗೋತಾರೆ. ಯಾಕೆಂದ್ರೆ ಒಂದ್ ಲಕ್ಷ ಕಡಿಮೆ ಆಗ್ತಿದೆಯಲ್ಲ, ಸೊ ಎಲ್ಲಾದ್ರೂ ಒಂದಷ್ಟು ಹಣ ಅಡ್ಜಸ್ಟ್ ಮಾಡಿಬಿಟ್ಟು ಒಂದು ಕಾರ್ ತಗೊಂಡ್ಬಿಡೋಣ, ಇದು ಅವಶ್ಯಕತೆ ನನಗೆ. ಸೊ ಆ ರೀತಿಯ ಒಂದು ಮಾರ್ಕೆಟಿಗೆ ಹಣದ ಹರಿವು ಹೆಚ್ಚಾಗುತ್ತೆ. ಇದರಿಂದ ದೇಶದ ಮಾರುಕಟ್ಟೆ ಮತ್ತಷ್ಟು ವೇಗವಾಗಿ, economy ವೇಗ ಪಡ್ಕೊಳ್ಳುತ್ತೆ, ಇದರಿಂದ ದೇಶದ ಬೆಳವಣಿಗೆ ಆಗುತ್ತೆ ಅನ್ನುವಂಥದ್ದು ಇದು ದೂರದೃಷ್ಟಿಯ ಯೋಚನೆ. ಹಾಗಾಗಿ ನೋಡೋಣ ಬರುವ ದಿನಗಳಲ್ಲಿ ಇದರ ಬೆಳವಣಿಗೆ ಹೇಗಿರುತ್ತೆ ಅನ್ನೋದನ್ನ ಸೊ ನಮ್ಮ ಆರ್ಥಿಕ ತಜ್ಞರು ಹೇಳ್ತಾರೆ, ಆ ಮಾಹಿತಿನ ಕೂಡ ನಿಮಗೆ ಕೊಡ್ತೀವಿ. ಸದ್ಯಕ್ಕಂತೂ ಮೋದಿ ಕೊಟ್ಟಿರುವಂಥ ಮಾಸ್ಟರ್ ಸ್ಟ್ರೋಕ್ ಇದು ಅಂತಾನೆ ಹೇಳ್ಬೋದು. ಕಾಂಗ್ರೆಸ್ ಏನೇ ಹೇಳ್ತಾ ಇರ್ಬೋದು ಇದು ಬ್ಯಾಂಡೇಡ್ ಅಂತ ಹೇಳ್ತಾ ಇದೆ, ಅಂದ್ರೆ ಗಾಯ ಆಗಿದ್ದಕ್ಕೆ ಬ್ಯಾಂಡೇಜ್ ಹಚ್ತಾ ಇದ್ದೀರಾ ನೀವು ಅಂತ. ಗಾಯ ಆಗಿದ್ದಕ್ಕೆ ಬ್ಯಾಂಡೇಜ್ ಹಚ್ತಾ ಇರೋದ್ರೆ ಇಲ್ಲಿವರೆಗೂ ನೀವು ಜನರಿಗೆ ನೋವು ಕೊಟ್ಟಿದ್ದೀರಾ, ಇವಾಗ ಅದಕ್ಕೆ ಬ್ಯಾಂಡೇಜ್ ಹಚ್ತಾ ಇದ್ದೀರಾ ಅಂತ mallikarjun kharge ಹೇಳಿದ್ದಾರೆ. ಆದ್ರೆ ಅದೆಲ್ಲ ರಾಜಕೀಯ ಒಂದು ಕಡೆಗಿರಲಿ, ಜನರಿಗೆ ಒಳ್ಳೆಯ ಕಡಿಮೆ ವೆಚ್ಚದಲ್ಲಿ ಒಂದು ಸಾಮಾನ್ಯ ಬ್ರಷ್ಷು, ಪೇಸ್ಟು, ಸೋಪಿಂದ ಹಿಡ್ಕೊಂಡು ಕಾರ್ವರೆಗೂ ಕೂಡ ಒಂದು ಏನೋ ದೊಡ್ಡ ಉಳಿತಾಯ ಆಗ್ತಾ ಇದೆ ಅಂತ ಹೇಳಿದರೆ ಇದು ನಿಜಕ್ಕೂ ದೇಶಕ್ಕೆ, ಜನರಿಗೆ ಬೇಕಾಗಿತ್ತು. ಮೋದಿ ಒಂದು ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ ಅಂತ ಸದ್ಯಕ್ಕೆ, ಯಾಕೆಂದರೆ ವಿರೋಧ ಪಕ್ಷದವರಿಗೆ ಇದನ್ನ ತೆಗಳೋದಿಕ್ಕೆ ಅವಕಾಶ ಸಿಗ್ತಾ ಇಲ್ಲ, ಏನು ಹೇಳೋದೋ ಗೊತ್ತಾಗ್ತಾ ಇಲ್ಲ, ಅದಕ್ಕೆ ಹಿಂದೆ ಮಾಡಬೇಕಾಗಿದ್ದೀನಿ ಈಗ ಮಾಡಿದ್ದಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ತೆಗಳೋದಿಕ್ಕೆ ಆಪ್ಷನ್ನೇ ಇಲ್ಲ. ಸದ್ಯಕ್ಕಂತೂ ಎಲ್ರಿಗೂ ಒಂದು ಒಳ್ಳೆಯ ಉಳಿತಾಯದ ಉತ್ಸವ. ದಸರಾದಲ್ಲಿ ಬೋನಸ್ ಬಂದರೆ ಭರ್ಜರಿಯಾಗಿ ನಿಮ್ಗೇನು ಬೇಕಾದನ್ನ ಖರೀದಿ ಮಾಡ್ಬೋದು, ಬಟ್ ತಿಳ್ಕೊಂಡು ಖರೀದಿ ಮಾಡಿ. ಸೊ ಇದು ನಮ್ಮ ಕಳಕಳಿ. ಮತ್ತಷ್ಟು ಈ ರೀತಿಯ ಸುದ್ದಿ, ವಿಚಾರ, ವಿಮರ್ಶೆಗಳನ್ನು ನಿಮ್ಮ ಮುಂದೆ ತರ್ತಾ ಇರ್ತೀವಿ. ನೋಡ್ತಾ ಇರಿ oneindia kannada.